ಬನಶಂಕರಿ ಎಂಬ ಹಳ್ಳಿ ಮಳೆಯ ಕಾಲದಲ್ಲಿ ಸುಂದರವಾದ ಪರಿಸರ ಮಧ್ಯೆ ಹೊಳೆದಾಡ್ತಿತ್ತು. ಈ ಹಳ್ಳಿಯಲ್ಲಿ ಕಾಳಿದೇವಿ ದೇವಾಲಯವೊಂದು ಪರ್ವತದ ಎತ್ತರದಲ್ಲಿ ಇತ್ತು. ಆದರೆ ಹಳ್ಳಿಯ ಜನರು ಆ ದೇವಾಲಯಕ್ಕೆ ಹೋಗಲು ಹೆದರುತ್ತಿದ್ದರು. ಕಾರಣ, ಪ್ರತಿ ಶುಕ್ರವಾರ ರಾತ್ರಿ ದೇವಾಲಯದಿಂದ ಕಳಪೆ ಶಬ್ದಗಳು, ಚೀಲೆಯ ಕಿರುಚಾಟಗಳು ಕೇಳಿಸುತ್ತವೆ ಎಂದು ಜನರು ಹೇಳುತ್ತಿದ್ದರು. ಜನರು ಈ ದೇವಾಲಯವನ್ನು ಪ್ರೇತದ ದೇವಾಲಯ ಎಂದು ಕರೆದು ಇದರಿಂದ ದೂರ ಉಳಿಯುತ್ತಿದ್ದರು. ಹಳ್ಳಿಯ ಹಿರಿಯರು ಪ್ರತಿ ಹೊಸ ತಲೆಮಾರಿಗೆ ಸೂಚಿಸುತ್ತಿದ್ದರು
ಅಲ್ಲಿ ಹೋಗಬೇಡ, ಅದು ನಮ್ಮ ಹಳ್ಳಿಯ ಶಾಪಿತ ಸ್ಥಳ.
ಎಂದು. ಒಂದು ದಿನ ಹಳ್ಳಿಯ ಪಕ್ಕದ ನಗರದಿಂದ ನಾಲ್ಕು ಸ್ನೇಹಿತರು ಅರುಣ, ಕಿರಣ, ಸವಿ ಮತ್ತು ದೀಪ ವೀಕೆಂಡ್ ಪ್ರವಾಸಕ್ಕಾಗಿ ಹಳ್ಳಿಗೆ ಬಂದರು. ದೇವಾಲಯದ ಬಗ್ಗೆ ಕೇಳಿ ಅವರು ಆ ರಹಸ್ಯವನ್ನು ಪರಿಹರಿಸಲು ತೀರ್ಮಾನಿಸಿದರು. ಹಳ್ಳಿಯವರು ಅವರನ್ನು ಎಚ್ಚರಿಸಿದರು.
ನೀವು ಹೋಗಬೇಡಿ, ಶಾಪಿತ ಸ್ಥಳಕ್ಕೆ ಹೋದರೆ ಅಪಾಯ ಎದುರಿಸಬೇಕಾಗುತ್ತದೆ.
ಆದರೆ ಆ ಯುವಕರು ವಿಶ್ವಾಸಹೀನರಾಗಿದ್ದರು.
ಅವು ಕೇವಲ ಹಳ್ಳಿಯ ಜನರ ಕಾಲ್ಪನಿಕ ಕಥೆಗಳಷ್ಟೇ.
ಎಂದರು. ಶುಕ್ರವಾರ ರಾತ್ರಿ ನಾಲ್ಕು ಸ್ನೇಹಿತರು ಎತ್ತರದ ಪರ್ವತವನ್ನು ಏರಿ ಕಾಳಿದೇವಿ ದೇವಾಲಯಕ್ಕೆ ತಲುಪಿದರು. ಹಳೆಯ ದ್ವಾರ ಕುಸಿದು ಹೋಗಿತ್ತು. ಒಳಗಿರುವ ದೀಪಗಳು ನಂದಿ ಹೋಗಿದ್ದವು. ಆದರೆ ಕೆಲವೊಂದು ದೀಪಗಳನ್ನು ಅವರು ಬೆಳಗಿಸಿದರು. ಅವರು ದೇವಾಲಯದ ಒಳಗೆ ನಡೆಯುತ್ತಿದ್ದಾಗ ತೀವ್ರ ಚಳಿ ಮತ್ತು ಭೀತಿಯ ವಾತಾವರಣದ ಮಧ್ಯೆ ವಿಚಿತ್ರ ಶಬ್ದಗಳು ಕೇಳಿಸತೊಡಗಿದವು. ಸವಿ ಕೇಳಿದಳು.
ನೀವು ಈ ಶಬ್ದ ಕೇಳುತ್ತಿದ್ದೀರಾ?
ಅರುಣ್ ಉತ್ತರಿಸಿದ.
ಇದು ಪಕ್ಕದ ಕಾಡು, ಪ್ರಾಣಿಗಳ ಶಬ್ದ ಇರಬಹುದು. ತಲೆಬಾಗಬೇಡಿ.
ಆ ದ್ವಾರವನ್ನು ದಾಟಿದ ಕ್ಷಣದಿಂದ ಅವರಿಗೇನೋ ಕೆಟ್ಟ ಅನುಭವ ತಟ್ಟಿದಂತೆ ಅನಿಸುತ್ತಿತ್ತು. ದೀಪಾ ಹಠಾತ್ ಗೆಲ್ಲಾಡುತ್ತಾ ಹಿಂದುಮುಖಿಯಾದಳು.
ನಾನು ನನ್ನ ಹಿಂದೆ ಹೆಜ್ಜೆಗಳ ಶಬ್ದವನ್ನು ಕೇಳುತ್ತಿದ್ದೇನೆ, ಆದರೆ ಅವರು ಯಾರನ್ನೂ ಕಾಣಲಿಲ್ಲ.
ನಾಲ್ವರು ಭಯದಿಂದ ಕೆಂಗಟ್ಟು ಇನ್ನಷ್ಟು ಮುನ್ನುಗ್ಗಿದರು. ಅವರು ದೇವಾಲಯದ ಮುಖ್ಯ ಮಂದಿರವನ್ನು ತಲುಪಿದಾಗ ಗೋಡೆಯ ಮೇಲೆ ಬರವೆಯೊಂದು ಗಮನಕ್ಕೆ ಬಂತು. ಆ ಬರವೆಯಲ್ಲಿ ಕಾಳಿದೇವಿಯ ಶಪಥದ ಕಥೆಯನ್ನು ವಿವರಿಸಲಾಗಿತ್ತು. ಕೆಲವು ದಶಕಗಳ ಹಿಂದೆ ದೇವಸ್ಥಾನದ ಪೂಜಾರಿ ಮತ್ತು ಅವರ ಕುಟುಂಬವನ್ನು ದ್ರೋಹಿಗಳು ಕೊಂದಿದ್ದರ ಕತೆ ತಿಳಿಯಿತು. ದ್ರೋಹಿಗಳು ಕಾಳಿದೇವಿಯ ಖಜಾನೆಯನ್ನು ಲೂಟಿ ಮಾಡಿದ್ದರು. ಪೂಜಾರಿ ಕೊನೆಯ ಉಸಿರಿನಲ್ಲಿ ಶಪಥ ಹಾಕಿದ್ದರು, ಈ ಸ್ಥಳದಲ್ಲಿ ದ್ರೋಹಿಗಳ ಆತ್ಮಗಳು ಶಾಶ್ವತವಾಗಿ ಸುತ್ತಾಡುತ್ತವೆ. ನಾಲ್ವರಿಗೂ ಅಜ್ಞಾತ ಶಕ್ತಿ ಅವರ ಸುತ್ತಮುತ್ತ ಇರುವಂತೆ ಅನಿಸಿತು. ದೀಪೆಯ ಕೈಯಲ್ಲಿ ಇರುವ ಲಾಟನ್ ನಂದಿಹೋಯಿತು. ಕಿರಣ ಹೆದರಿದ ಸ್ವರದಲ್ಲಿ ಹೇಳಿದ.
ಇಲ್ಲಿ ಏನೋ ಭಯಾನಕವಾಗಿದೆ. ಬನ್ನಿ, ನಾವು ಹಳ್ಳಿಗೆ ಹಿಂತಿರುಗೋಣ.
ಆದರೆ ಅರುಣ ನಿರಾಕರಿಸಿದನು.
ಇದು ನಮ್ಮ ಕಲ್ಪನೆ. ನಾವು ಈ ರಹಸ್ಯವನ್ನು ಪರಿಹರಿಸಿಯೇ ಹಿಂದಿರುಗೋಣ.
ಅವರು ಮುಂದೆ ನಡೆದಾಗ ದ್ವಾರ ಮುಚ್ಚಿಕೊಂಡಿತು ಮತ್ತು ಎಲ್ಲೆಡೆ ಕತ್ತಲಾಗಿ ಶೀತವಾಯಿತು. ಅದೇ ಹೊತ್ತಿನಲ್ಲಿ ಕಪಾಟಿನಿಂದ ಕಪ್ಪು ಆಕೃತಿಗಳು ಕಾಣಿಸಿಕೊಂಡವು. ದ್ರೋಹಿಗಳ ಆತ್ಮಗಳು ನಾಲ್ವರ ಸುತ್ತಲೂ ಮುತ್ತಿಕ್ಕಿದವು. ಅವರ ಕಿರುಚಾಟಗಳು ದೇವಾಲಯದ ಗೋಡೆಯನ್ನು ಮುಟ್ಟಿದವು.
ದೇವಾಲಯದಿಂದ ಪಾರಾಗುವ ಕಠಿಣ ಪ್ರಯತ್ನ. ಭಯದಿಂದ ನಾಲ್ವರೂ ಪ್ರಾಣ ಬಿಟ್ಟಂತೆ ಹೊರಗೆ ಓಡಲು ಪ್ರಯತ್ನಿಸಿದರು. ಆದರೆ ದ್ವಾರ ಮುಚ್ಚಿಹೋಯಿತು. ದೀಪ ಅತಿದೊಡ್ಡ ಧೈರ್ಯ ತೋರಿಸಿ ತನ್ನ ಭಯವನ್ನು ತೊಡೆದುಹಾಕಿದಳು.
ನಾವಿಲ್ಲಿಂದ ಹೇಗಾದರೂ ಪಾರಾಗಬೇಕು.
ಅವಳ ಧೈರ್ಯ ಗೆಳೆಯರಿಗೂ ಸಹ ಶಕ್ತಿಯನ್ನು ತುಂಬಿತು. ಅವರು ಗೋಡೆಯ ಕಪ್ಪು ಶಿಲೆಯ ಮೇಲಿಟ್ಟ ಕೃತಿಯನ್ನು ನೆನೆಸಿ ದೇವಿಯ ಪೂಜೆಗೆ ತೀರ್ಮಾನಿಸಿದರು. 10 ನಿಮಿಷಗಳ ಭಕ್ತಿಯಿಂದ ಪೂಜೆ ಸಲ್ಲಿಸಿದ ಬಳಿಕ ಆತ್ಮಗಳು ಮಾಯವಾಯಿತು ಮತ್ತು ದ್ವಾರ ತಾನಾಗಿಯೇ ತೆರೆಯಿತು. ನಾಲ್ವರು ದೇವಾಲಯದಿಂದ ಹೊರಬಂದ ನಂತರ ಹಳ್ಳಿಯ ಜನರಿಗೆ ಈ ಕಥೆಯನ್ನು ವಿವರಿಸಿದರು.
ನಮ್ಮಲ್ಲಿ ದೇವಿಯ ಪ್ರತಿಷ್ಠೆಯನ್ನು ಪುನಃಸ್ಥಾಪನೆ ಮಾಡಲು ಶ್ರಮಿಸಿ.
ಎಂದು ಅವರು ಮನವಿ ಮಾಡಿದರು. ಧೈರ್ಯ ಮತ್ತು ಭಕ್ತಿ ಯಾವುದೇ ಶಾಪಿತ ಸ್ಥಳವನ್ನು ಪವಿತ್ರ ಸ್ಥಳವನ್ನಾಗಿ ಮಾಡಬಲ್ಲವು.